ಅರಬಗಟ್ಟೆ ಈ ಗ್ರಾಮದಲ್ಲಿ ನಲವತ್ತೊಂಬತ್ತು ಎಕರೆ ಫಲವತ್ತಾದ ಭೂಮಿ ಒಂದು ಕಳೆದ ಮೂವತ್ತು ವರ್ಷಗಳ ಹಿಂದೆ, ಮೂವತ್ತೈದು ವರ್ಷಗಳ ಹಿಂದೆ ಬಗರುಕುಂ ಸಾಗುವಳಿದಾರರು ರೈತರು ಒಂದು ಎಕರೆ, ಅರ್ಧ ಎಕರೆ, ಎರಡು ಎಕರೆ ಸಾಗುವಳಿ ಮಾಡಿಕೊಟ್ರಿ ಅಂತೇಳಿ ಅರ್ಜಿ ಹಾಕಿದೆ ಸರ್ಕಾರಕ್ಕೆ. Fifty fifty three ಸರಿ fifty three fifty seven ಅರ್ಜಿಯನ್ನು ಹಾಕಿದೆ.
logo rubber ಒಂದಕ್ಕೊಂದು seven fifty seven
ಇಲ್ಲಿ ನಲವತ್ತೊಂಬತ್ತು ಎಕರೆ ಮತ್ತು ನಲವತ್ತೊಂಬತ್ತು ಎಕರೆ ಹದಿನಾಲ್ಕು ಗುಂಟೆ ಮತ್ತು ಅರಳಳ್ಳಿ ಗ್ರಾಮದಲ್ಲಿ ಇಪ್ಪತ್ತೆರಡು ಎಕರೆ, ಎರಡು ಗೋಮಾಳ. ಒಂದು ಸರ್ಕಾರದ ಕಾನೂನಿದೆ. ನಾವು ಶಾಸಕರ ಬಗರುಕುಂ ಸಮಿತಿ ಅಧ್ಯಕ್ಷ ಆಗಿದ್ದಾಗ ಈ ಶಾಲೆಗೆ ಇಪ್ಪತ್ತಾರು
ಅವಂದು ಇದು ಬರ್ತೈತೆ. ಅಲ್ಲ, ಅವಂದು ಇದು ಬರ್ತೈತೆ ಫ್ರಂಟ್.
ರೆಕಾರ್ಡ್ ಬಟನ್ ಹತ್ತಿಲ್ಲ ರಮೇಶ್.
ಎಕರೆ ಭೂಮಿ ಶಾಲೆಗೆ ಅದು ಕೋವಿಡ್ ಸೆಂಟರ್ ಸಾರ್ವಜನಿಕ ಅನುಕೂಲ ಅದು ಶಿಕ್ಷಣ ಇಲಾಖೆ ಬಡವರ ಮಕ್ಕಳಿಗೆ ಪರಿಶಿಷ್ಟ ಜಾತಿ ಹಿಂದೂ ಮಕ್ಕಳಿಗೆ ಶಾಲೆಗಳು ಕೊಟ್ಟರು. ಆ ಸಂದರ್ಭದಲ್ಲಿ ಐವತ್ತು ಎಕರೆ ಭೂಮಿಯನ್ನು ನಾನು ಇಂಡಸ್ಟ್ರಿಯಲ್ ಇದಕ್ಕೆ ಕಾರಿಡಾರ್ಗೆ ಮಾಡಿಸಿದ್ದೆ ಎರಡ್ ಸಾವಿರದ ಒಂಬತ್ತು ಹತ್ತರಲ್ಲಿ. ರೈತರು ಒತ್ತಾಯ ಮೇರೆಗೆ ನಾನು ಇಂಡಸ್ಟ್ರಿಯಲ್ ಕೊಟ್ಟಂತ ಭೂಮಿಯನ್ನು ವಾಪಸ್ ಪಡಿಸಿದ್ದೆ. ಒಂದು ಜಾನುವಾರುಗಳು, ಗೋವುಗಳು, ಕುರಿಗಳು, ಕುರಿಗಾಯಿರು ಜಾನುವಾರುಗಳು, ಗೋವು ಇವತ್ತು ಬಹಳ ಮುಖ್ಯ. ಮೇವಿಲ್ಲ. ಇವತ್ತು ಅರಬಟ್ಟೆ ಗ್ರಾಮದಲ್ಲಿ ಸುಮಾರು ಒಂದೂವರೆ ಸಾವಿರ ಒಂದೂವರೆ ಸಾವಿರ ಜಾನುವಾರುಗಳಿದೆ, ಎರಡು ಸಾವಿರ ಕುರಿ ಮೇಕೆಗಳಿದೆ.
ಒಂದೂವರೆ ಸಾವಿರ ಒಂದೂವರೆ ಸಾವಿರ ದನ ಕರುಗಳಿದಾವೆ. ಎರಡು ಸಾವಿರ ಕುರಿ ಮೇಕೆ ಇದಾವೆ ಇದಾವೆ.
ಮತ್ತು ಮನೆ ಕಟ್ಟುವುದಕ್ಕೆ ಜಾಗ ಇಲ್ಲ. ಅರಬಟ್ಟೆ ನೋಡ್ಬಿಟ್ರೆ ಹತ್ತಡಿ ಅಗಲ, ಎಂಟಡಿ ಅಗಲ, ಹದಿನೈದು ಅಡಿ, ಇಪ್ಪತ್ತಡಿ, ಏಳು ಅಡಿ ಅಗಲ, ಅಷ್ಟಾಗಿ ಮನೆ ಕಟ್ಟಿ ಕಾಲ್ ಕಾಲ್ ಚಾಚಿರ್ ಕಾಲು ಇದಲ್ಲ ಅಂತ
ಹದಿನೈದು ಅಡಿ ಉದ್ದ, ಎಂಟು ಅಡಿ ಆಗಲ, ಏಳು ಅಡಿ ಆಗಲ. ಅಷ್ಟ ಅದ್ರಲ್ಲಿ ನಾಲ್ಕು ಜನ ಅಣ್ತಂಬ್ಳು, ಮೂರ್ ಜನ ನಾಲ್ಕು ಜನ ಇಬ್ರು ಅಣ್ತಂಬ್ಳು ಫ್ಯಾಮಿಲಿ.
ಮೂರ್ ಜನ ನಾಲ್ಕು ಜನ ಅದಾರ ಅಣ್ಣ ತಮ್ಮರು.
ಇಕ್ಕಟ್ಟಾದ ಮನೆಯಲ್ಲಿ ನಾಲ್ಕೈದು ಜನ ವಾಸವಾಗಿದ್ದಾರೆ. ನಾವು ಅಧಿಕಾರದಾಗಿದ್ದಾಗ ಗ್ರಾಮ ಪಂಚಾಯತಿಯವರಿಗೆ ಇದು ಸುಳ್ಳಲ್ಲ, ದಾಖಲೆ ಸಮೇತ ನಾನು ಯಾರಿಗೆ ಭೂಮಿ ಇಲ್ಲ, ಮನೆಗಳು ಮನೆಗಳು ನಿವೇಶನ ಮಾಡಿಕೊಡ್ರಿ ಅಂತ ಗ್ರಾಮ ಪಂಚಾಯತಿಗೆ ನಾವು ಅನುಮತಿಯನ್ನು ಕೊಟ್ಟಿದ್ದೀವಿ, ಅನುಮತಿಯನ್ನು ಕೊಡಿಸಿದ್ವಿ ನನ್ನ ಅವಧಿಯಲ್ಲಿ. ಮತ್ತು ಬಗರುಕಂ ಸಾಗುವಳಿ ಇದು ಗೋಮಾಳ ಸರ್ಕಾರಿ ಮುಪ್ಪತ್ತು, ಇಲ್ಲಿ ನಲವತ್ತೊಂಬತ್ತು ಎಕರೆ ಹದಿನಾಲ್ಕು ಗುಂಟೆ, ಅರಳಳ್ಳಿ ಇಪ್ಪತ್ತೆರಡು ಎಕರೆ. ಪ್ರಭಾವಿ ಖಾಸಗಿ ಕಂಪನಿಯವರು ಈ ಕಾನೂನನ್ನ ಓವರ್ಟೇಕ್ ಮಾಡಿ ಅಧಿಕಾರಿಗಳು, ಕಂದಾಯ ಇಲಾಖೆ ಅಧಿಕಾರಿಗಳು ಮತ್ತು ಬೆಸ್ಕಾಂ ಇಲಾಖೆಯವರು, ಇದು ಪ್ರಧಾನಮಂತ್ರಿ ಕುಸುಮ ಯೋಜನೆ ನಿಜ.
ಆದ್ರೆ ಪ್ರಧಾನಮಂತ್ರಿಗಳು ಈ ಭೂಮಿ ಕೊಡ್ರಿ ಅಂತ ಅವ್ರೇನು ಆದೇಶ ಮಾಡಿಲ್ಲ. ಅವ್ರ ಉದ್ದೇಶ ಇವತ್ತು ಈ ಏನು ಜಲವಿದ್ಯುತ್ ಕಡಿಮೆ ಆಗ್ತದೆ, ಹಾಗಾಗಿ ನಾವು ಸಹಜವಾಗಿ ಬಜೆಟ್ ನಲ್ಲಿ ಸೋಲಾರ್ಗೆ ಅವಕಾಶ ಕೊಡ್ತೀವಿ ಬಜೆಟ್ ನಲ್ಲಿ ಪ್ರಧಾನಮಂತ್ರಿಗಳು. ಅದ್ರ ಉದ್ದೇಶ ಜನರಿಗೆ ವಿದ್ಯುತ್ ಹಗಲೊತ್ತು ಸಿಗಬೇಕು ಅಂತ ಉದ್ದೇಶ. ಈ ಭೂಮಿ ಕೊಡಂತ ಹೇಳಿದ, ಒಂದು ಬಂಜರು ಭೂಮಿ ಇರಬೇಕು, ಯಾವುದಕ್ಕೂ ಉಪಯೋಗ ಭೂಮಿ ಕೊಡಕ್ಕೆ ಅವಕಾಶ ಇಲ್ಲ. ಇದು ಫಲವತ್ತಾದ ಭೂಮಿ. ರೈತರು ಅರ್ಧ ಎಕರೆ ಒಂದ್ ಎಕರೆ ಹೊಡೆದಾರೆ. ಜಾನುವಾರುಗಳು, ಹಸುಗಳು ಮತ್ತು ಕುರಿ ಮೇಕೆಗಳಿಗೆ ಮೇಯಕ್ಕೆ ಅವಕಾಶ ಇಲ್ಲ. ಈ ಭೂಮಿಯನ್ನ ನಲವತ್ತೊಂಬತ್ತು ಎಕರೆ ಹದಿನಾಲ್ಕು ಗುಂಟೆ ಇಲ್ಲಿ ಅರಬಟ್ಟೆ ಕೊಟ್ಟರೆ ಹರಳಳ್ಳಿದು ಇಲ್ಲಿ ಬಹಳಷ್ಟು ಕೋಟ್ಯಾಂತರ ರೂಪಾಯಿ ವ್ಯವಹಾರ ಆಗಿದೆ. ನಾನು ಸವಾಲಾಗ್ತೀನಿ. ಒಂದು ಬೆಸ್ಕಾಂ ಇಲಾಖೆಯವರು ಮತ್ತು ಕಂದಾಯ ಇಲಾಖೆಯವರು, ಎರಡೂ ಇಲಾಖೆಯವರು ಮತ್ತು ರಾಜಕಾರಣಿಗಳು ಕೆಲವರು.
ನೋಡಿ ನಿನ್ನ ಎಡಗಣ್ಣಾಗ.
ನಾನು ಸಂದರ್ಭ ಸಮಯ ಬಂದಾಗ ರಾಜಕಾರಣಿಗಳು ಹೆಸರು ಹೇಳ್ತೀನಿ, ಈಗ ಹೇಳಲ್ಲ. ಇದನ್ನ ಸೇರಿ, ಯಾಕಂದ್ರೆ ಕೇವಲ ಅಧಿಕಾರಿಗಳು ಮಾಡಕ್ ಸಾಧ್ಯನೇ ಇಲ್ಲ, ರಾಜಕಾರಣಿಗಳು ಸಹಕಾರನೂ ಬೇಕು. ನಮ್ಮ ಅವಧಿಯಲ್ಲಿ ಹಂಗಾರೆ ನಾನು ಸಾಕಷ್ಟು ಸಿಂಗಲ್ ವಿಂಡೋ ಅವಕಾಶ ಇತ್ತು ಇಂಡಸ್ಟ್ರಿ ಮಾಡಕ್ಕೆ. ನಾನು ಅವಾಗ ಎಕ್ಸೈಸ್ ಮಿನಿಸ್ಟರ್ ಆಗಿದ್ದೆ, ಯಡಿಯೂರಪ್ಪನವರು ಮುಖ್ಯಮಂತ್ರಿ ಇದ್ರು, ಮುರುಗೇಶ್ ನಿರಾಣಿ ಕೈಗಾರಿಕೆ ಸಚಿವರು. ನಾನು ಸ್ವಂತ ಮಾಡ್ಕೊಬೋದು, ಬೇಕಾದ್ರೆ ನೂರಾರು ಎಕರೆ ಮಾಡ್ಕೋಬೋದು. ನಾನು ಸ್ವಂತಕ್ಕೋಸ್ಕರ ಮಾಡ್ಕೊಂಡಿದ್ರೆ ಯಾರಿಗೂ ಖಾಸಗಿ ವ್ಯಕ್ತಿಗಳಿಗೆ ಲೀಸ್ ಕೊಡ್ಲಿಲ್ಲ. ಆ ಭೂಮಿಯನ್ನ ನಾವು ಸ್ಮಶಾನಕ್ಕೆ ತೆಗೆದಿಟ್ವಿ ಮತ್ತು ದನಕರುಗಳಿಗೆ. ಉಳಿದ ಹೆಚ್ಚುವರಿ ಭೂಮಿಯನ್ನ ನಾವು ಬಗರ್ಕು ಮಂಜೂರು ಮಾಡಿದ್ವಿ. ಈ ಭೂಮಿಗಳನ್ನ ಮಂಜೂರು ಮಾಡೋದಕ್ಕೆ ಕಾನೂನು ಹೇಳಿದೆ. ಸೊ ಕಾನೂನು ಹೇಳುತ್ತೆ ನೂರು ಜಾನುವಾರಿಗೆ ಮೂವತ್ತು ಎಕರೆ ಮೀಸಲಾಗಿಡ್ಬೇಕಂತ. ಇದನ್ನ ಓವರ್ಟೇಕ್ ಮಾಡಿ ಅಧಿಕಾರಿಗಳು ಯಾವ ಕಾರಣಕ್ಕೋಸ್ಕರ ಕಂದಾಯ ಇಲಾಖೆ ಅಧಿಕಾರಿಗಳು ಇದನ್ನ ಲೀಸ್ ಕೊಟ್ಟರು. ಎಷ್ಟು ನಲವತ್ತೊಂಬತ್ತು ವರ್ಷ ಅಲ್ಲ,
ನಲವತ್ತೊಂಬತ್ತು ಎಕರೆ.
ಎಷ್ಟು ಮೂವತ್ತು ವರ್ಷ, ಮೂವತ್ತೈದು ಮೂವತ್ತು ವರ್ಷ ಲೀಸ್ ಕೊಟ್ಟಿದ್ದಾರೆ.
ಹ್ಮ್
ರೈತರಿಗೆ ಮೂವತ್ತು ವರ್ಷ ದಾಖಲೆ ಬಿಡೋದ್ರಂತ ಮೊಬೈಲ್ ಆಗಿದೆ, ವಾಟ್ಸಪ್ ಬಿಡೋದು.
ಮೂವತ್ತು ವರ್ಷ ಮೂವತ್ತು ವರ್ಷ ಕೊಟ್ಟಿದ್ದಾರೆ. ಹ್ಮ್.
ಯಾವ ಆಧಾರದ ಮೇಲೆ ನೀವು ಗುತ್ತಿಗೆ ಕೊಡ್ತೀರಿ? ಪಿ ಎಂ ಇದು ಕುಸುಮ ಯೋಜನೆ. ಈ ಭೂಮಿ ಇಲ್ಲಿ ಅಧಿಕಾರಿಗಳು ಏನ್ ಮಾಡ್ತಾರೆ, ಮಿಸ್ಗೈಡ್ ಮಾಡ್ತಾರೆ. ಇದು ಕೇಂದ್ರ ಸರ್ಕಾರದ ಯೋಜನೆ, ಪಿ ಎಂ ಕುಸುಮ ಯೋಜನೆ, ಇದನ್ನ ರೈತರಿಗೆ ಉಚಿತವಾಗಿ ಕರೆಂಟ್ ಕೊಡ್ತಾರೆ. ಇದು ನೂರಕ್ಕೆ ನೂರು ಅಷ್ಟೇ ಸುಳ್ಳು. ಪ್ರಧಾನಮಂತ್ರಿಗಳು ಬಜೆಟ್ ಅಲ್ಲಿ ಘೋಷಣೆ ಮಾಡಿದ್ದಾರೆ ಸೋಲಾರ್ ಹಗಲೊತ್ತು ರೈತರು ಕರೆಂಟ್ ಉತ್ಪಾದನೆ ಮಾಡಿ ಸಿಗಬೇಕು ಅಂತಾರೆ. ಅದು ಇಂಥ ಭೂಮಿಗಲ್ಲ. ಯಾವುದೋ ಹೊಟ್ಟೆ ಮೇಲೆ ಜೀವನ ಮಾಡೋ ರೈತ ಹೊಟ್ಟೆ ಮೇಲೆ ಹೊಡೆದು ಕೊಡ್ರಿ ಅಂತ ಹೇಳಿಲ್ಲ. ಇಲ್ಲಿ ಸಾರ್ವಜನಿಕವಾಗಿ ಅವ್ರು ಹೇಳ್ತಾರೆ ಅಧಿಕಾರಿಗಳು, ಇಲ್ಲ ಪಿ ಎಂ ಇದು ಕುಸುಮ ಯೋಜನೆ, ಇದು ಹಗಲು ಹಗಲೊತ್ತು ಯೋಜನೆ, ರೈತರಿಗೆ ಉಚಿತವಾಗಿ ಕರೆಂಟ್ ಕೊಡ್ತೀವಿ ಅಂತ ಸುಳ್ಳು ಹೇಳಿದ್ದಾರೆ ಅಧಿಕಾರಿಗಳು. ನಾಚಿಕೆ ಆಗ್ಬೇಕು ಇವ್ರಿಗೆ. ಆದ್ರೆ ನಾವು ಶಾಲೆ ಮಾಡಿದೀವಿ ಇಲ್ಲಿ.
ಅಂದ್ರೆ ಇಲ್ಲಿ ಎಲ್ಲ ಕಡೆ ಶಾಲೆ ಸರ್ಕಾರ, ಆ ಶಾಲೆಗಳಲ್ಲಿ ಸ್ಥಳೀಯ ಮಕ್ಕಳಿಗೆ ಓದೋಕೆ ಅವಕಾಶ ಇಲ್ಲ. ಕಾನೂನು ಪ್ರಕಾರ ಪರೀಕ್ಷೆ ಬರೀಬೇಕು. ಸ್ಪರ್ಧಾತ್ಮಕ ಪರೀಕ್ಷೆ ಬರೆದಾಗ ಪರಿಶಿಷ್ಟ ಜಾತಿ ಪಂಗಡ ಯಾವುದೇ ವರ್ಗ ಇರ್ಬೋದು, ಹಿಂದೂ ವರ್ಗ, ಆ ಪರೀಕ್ಷೆಯಲ್ಲಿ ಬರೇ ಉತ್ತೀರ್ಣ ಸಾಲದು ಪರ್ಸೆಂಟೇಜ್ ಅತಿ ಹೆಚ್ಚು ಅಂಕಗಳನ್ನ ನೂರಕ್ಕೆ ನೂರು, ನೂರ ತೊಂಬತ್ತೊಂಬತ್ತು, ನೂರಕ್ಕೆ ತೊಂಬತ್ತೈದು, ಎಪ್ಪತ್ತೈದು, ಎಂಬತ್ತು ಬಂದ್ರೆ ಮಾತ್ರ, ನೂರುವರೆಗೆ ಅಂಕಗಳು ಬಂದ್ರೆ ಮಾತ್ರ ಈ ಶಾಲೆಗಳಿಗೆ ಅವಕಾಶ ಇದೆ. ಇದೆ ಅದು ಉತ್ತೀರ್ಣ ಆಗಬೇಕು. ಶಾಲೆಗಳಲ್ಲಿ ಕಾಣದೆ. ಆಮೇಲೆ ಇಂಡಸ್ಟ್ರಿ ಮಾಡ್ತೀವಿ, ಇಂಡಸ್ಟ್ರಿ ಮಾಡಿದ ತಕ್ಷಣ ಡೈರೆಕ್ಟ್ ಸೇರಿಸಿ ಬಿಡ್ತಾರ. ಅದಕ್ಕೆಲ್ಲ ಸರ್ಕಾರದ ನಿಯಮಗಳಿದೆ. ಇಲ್ಲಿ ಉತ್ಪಾದನೆ ಮಾಡಿದಂತ ಕರೆಂಟು ಸಂಬಂಧಪಟ್ಟ ಇಲಾಖೆಗೆ ಮಾರಾಟ ಮಾಡ್ತಾರೆ. ಇಲ್ಲಿ ಉತ್ಪಾದನೆ ಅಂತ ವಿದ್ಯುತ್ ರೈತರಿಗೆ ಯಾರು ಸಿಗಲ್ಲ. ನಿಮಗೆ ಅಧಿಕಾರ ಸುಳ್ಳು, ನಾನು ಸವಾಲಾಗ್ತೀನಿ, ರೈತರಿಗೆ ಮೋಸ ಸುಳ್ಳು ಹೇಳ್ತಾರೆ.
ಇಲ್ಲ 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 ಸಿಗಲ್ಲ. ನಿನ್ನೆ ಸುಳ್ಳು ಹೇಳಿದ್ರು ಅದನ್ನ, ನಿನ್ನೆ ಸುಳ್ಳು ಹೇಳಿದ್ರು, ನಾನು ಒಪ್ಲಿಲ್ಲ ಅದಕ್ಕೆ.
ಇದು ಖಾಸಗಿ ಕಂಪನಿಯವರಿಗೆ ಈ ಭೂಮಿಯನ್ನ ಮೂವತ್ತು ವರ್ಷ ಲೀಸ್ ಕೊಟ್ಟಿದ್ದಾರೆ ಕಂದಾಯ ಇಲಾಖೆಯವರು. ಬೆಸ್ಕಾಮಿನ ಸೇರಿ ಒಳ ಒಪ್ಪಂದ ಮಾಡಿಕೊಂಡು ರಾಜಕಾರಣಿಗಳ ಬೆಂಬಲದಿಂದ ಈ ರೀತಿ ಭೂಮಿಯನ್ನ ಅಕ್ರಮವಾಗಿ ಲೀಸ್ ಕೊಡಿದರೆ, ನಿನ್ನೆ ದಿವಸ ನನಗೆ ಮಾಹಿತಿ ಬಂದಾದ್ಮೇಲೆ ಇಲ್ಲಿ ಸ್ಥಳದಲ್ಲಿ ಬಂದ್ರೆ ನಾನು ಕೇಳ್ತೀನಿ, ಏನಾದ್ರೂ ಅನಾಹುತ ಆದ್ರೆ, ಅಪಘಾತ ಅಪಘಾತವಾದ್ರೆ, ಕಳ್ಳತನ ಆದ್ರೆ, ಅತ್ಯಾಚಾರ ಆದ್ರೆ, ಬರ್ಬರ ಹತ್ಯೆಗಳಾದ್ರೆ, ಮರ್ಡರ್ ಆದ್ರೆ ಪೊಲೀಸ್ನವ್ರು ಬರೋದ್ ಕಷ್ಟ, ಬರೋದೇ ಕಷ್ಟ ದರೋಡೆಗಳಾದ್ರೆ. ಆದ್ರೆ ನಾನು ಪೊಲೀಸ್ನವ್ರು ತಪ್ಪು ಅಂತ ಹೇಳಲ್ಲ, ರಕ್ಷಣಾ ಇಲಾಖೆ ಇಲ್ಲಿ ಕಂದಾಯ ಇಲಾಖೆ ಅಧಿಕಾರಿಗಳು ಮತ್ತು ಬೆಸ್ಕಾಂ ಇಲಾಖೆ ಅಧಿಕಾರಿಗಳು ರಕ್ಷಣೆ ಕೊಡ್ರಿ ಅಂತೇಳಿ. ಅಂದ್ರೆ ರೈತರು ಈಗ ಯಾರಾದ್ರೂ ಭಯೋತ್ಪಾದಕರ, ನೀವ್ಯಾರೋ ಭಯೋತ್ಪಾದಕರ ರೈತರುಗಳು, ಅದ್ರ ನಕ್ಸಲೈಟ್ಸ,
ಇಲ್ಲ ಇಲ್ಲ ಇಲ್ಲ. ಹ್ಮ್ ಹ್ಮ್ ಅನ್ನದಾತರು ನಾವೆಲ್ಲ, ದೇಶಕ್ಕೆ ಅನ್ನ ಕೊಡೋರು.
ಅನ್ನದಾತರು, ಯೋಧರು, ರೈತರು ಎರಡು ಕಣ್ಣುಗಳು ಅಂತ ನಾವು ಹೇಳ್ತೀವಿ.
ಹ್ಮ್
ಅನ್ನ ಕೊಡ್ತಕ್ಕಂಥ ರೈತರ ಮೇಲೆ ಬೆಳಗಿನ ಜಾವ ಐದು ಗಂಟೆ ಬಂದು ನೋಡಿ, ಒಂದು ಆಂಬುಲೆನ್ಸ್, ವೈದ್ಯರುಗಳು, ಅದೇ ವೈದ್ಯರುಗಳು, ಡಾಕ್ಟ್ರು, ನೂರ ಸುಮಾರು ಇನ್ನೂರೈವತ್ತು ಇನ್ನೂರು ಜನ ಪೊಲೀಸು, ಡಿ ಆರ್ ವ್ಯಾನ್ಗಳು ಬಂದು.
ಡಾಕ್ಟ್ರು.
ನಾನು ಬಂದಂತ ಸಂದರ್ಭದಲ್ಲಿ ಎಂಟತ್ತು ಇಟಾಚಿಗಳು, ನೂರಾರು ಜನ ಖಾಸಗಿ ಕಂಪನಿ, ಖಾಸಗಿ ನೌಕರರು ಸರ್ವೆ ಮಾಡ್ತಾರೆ. ನಾನು ಕೇಳಿದೆ, ನಾನು ನಿನ್ನೆ ಮೊನ್ನೆ ಎ ಸಿ ಅವ್ರು ಕರೆ ಮಾಡಿದೆ, ಏನು ಈ ರೀತಿ ಸರ್ವೆ ಮಾಡ್ತಿದಾರಂತೆ ಎ ಸಿ ಅವರಿಗೆ ಸಂಬಂಧಪಟ್ಟ ಇಲಾಖೆಯವ್ರಿಗೆ ಹೇಳಿದ್ರೆ, ಹೌದು ಸರ್ ಅವಾಗ ಆಗಿತ್ತು, ಇವಾಗ ಯಾವ ಡೇಟ್ ನಿಮ್ ಕಾಲದಲ್ಲಿ ಬೇರೆ ಡೇಟ್ ಹೇಳ್ರಿ, ಇದು ನನ್ನ ಪಾಲಿಲ್ಲ ಅಂತ ಹೇಳ್ರಿ. ನಾವು ಜಿಲ್ಲಾಧಿಕಾರಿಗಳಿರೋದು ಯಾರೇ ಇರ್ಬೋದು, ಅಷ್ಟು ಬಿಡಲ್ಲ. ಜಿಲ್ಲಾಧಿಕಾರಿಗಳು ನಿನ್ನೆಯಿಂದ ಕರೆ ಮಾಡಿದೀನಿ ವಿಚಾರಕ್ಕೆ. ನಾನು ಬೆಸ್ಕಾಂ ಎಂ ಡಿ ಅವ್ರಿಗೆ ಮಾತಾಡಿದ್ದೀನಿ, ಮಾಂತೇಶ್ವರಿಗೆ ಎಸ್ ಪಿ ಮೇಡಮ್ ಮಾತಾಡಿದ್ದೀನಿ.
ಹಲೋ ಹಲೋ.
ಮತ್ತು ಎ ಸಿ ಸಂಬಂಧಪಟ್ಟ ಬಂದಾಗ ಇಲ್ಲಿ ಅವ್ರು ಹೇಳ್ತಾರೆ ಇದು ಪಿ ಎಂ ಕುಸುಮ ಯೋಜನೆ, ಕೇಂದ್ರ ಸರ್ಕಾರದ ಯೋಜನೆ, ಹಾಗೆ ಕಟ್ಟೆ ಕಟ್ಟಿ ಹೇಳ್ತಾರೆ.
ಹಾಂ,
ಯಾರ್ಯಾರ್ದು ಎಷ್ಟು ಪಾಲಿದೆ ಇಲ್ಲಿ ಬಹಿರಂಗ ಆಗುತ್ತೆ.
ಬೆಂಗಳೂರಿಗೆ ಕರ್ಕೊಂಡು ಹೋಗ್ಯಾರ.
ಇದು ನಾನು ಹೇಳ್ತೀನಿ ಕೋಟ್ಯಾಂತರ ರೂಪಾಯಿ ವ್ಯವಹಾರ ಆಗಿದೆ.
ಹ್ಞೂ. ಹಾಂ.
ನಾನು ಯಾರು ನೋಡಿ, ಯಾವ ವ್ಯಕ್ತಿ ಹೆಸರು ಹೇಳಕ್ ಇಚ್ಛೆ ಪಡಲ್ಲ. ಕೋಟ್ಯಾಂತರ ರೂಪಾಯಿ ಅವ್ಯವಹಾರ ಆಗಿದೆ.
ಖಾಲಿ ಹೇಳ್ತಾ
ಖಾಸಗಿ ಕಂಪನಿ, ದಾವಣಗೆರೆಯ ರಾಜಶ್ರೀ ಖಾಸಗಿ ಕಂಪನಿಯವರಿಗೆ ಇದನ್ನ ಲೀಸ್ ಮಾಡಿದರೆ ನೋಡಿ, ಮೂವತ್ತು ವರ್ಷದ ಹುಡುಗಾಟಿಗಿರ ಫಲವತ್ತಾದ ಭೂಮಿ, ಒಂದು ಎಕರೆ ಭೂಮಿ ಕಡಿಮೆ ಅಂದ್ರು ಈ ಡ್ರೈ ಲ್ಯಾಂಡ್ ಮೂವತ್ತೈದು ನಲವತ್ತು ಲಕ್ಷ ರೂಪಾಯಿ ಎಕರೆ ಇದೆ.
ಹ್ಮ್ ಹ್ಮ್ ಬೈತಾ.
ಹೌದು.
ನೀರಾವರಿ ಇದ್ದಂತ ಭೂಮಿ ಐವತ್ತರವತ್ತು ಲಕ್ಷ ಇದೆ.
ನಾನು ನಲವತ್ತರ ಮೇಲೆ ನಲವತ್ತರ ಮೇಲೆ ಸರ್, ಐವತ್ತು.
ಹಳ್ಳಹಳ್ಳಿ ರೋಡ್ ಸೈಡ್ ಜಮೀನು ಐವತ್ತರವತ್ತು ಲಕ್ಷ, ಹಳ್ಳಹಳ್ಳಿ ಇಪ್ಪತ್ತೆರಡು ಎಕರೆ ಕೊಡ್ತಾರೆ.
ಹೌದು.
ಸರ್, ನೋಟಿಫಿಕೇಶನ್ ಯಾವ್ದು ಸರ್?
ಒಂದ್ ನಿಮಿಷ ನಾನು ಹೇಳ್ತೀನಿ, ನಾನು ಒಂದ್ ಸೆಕೆಂಡ್ ನಾನು ಹೇಳ್ತೀನಿ ಒಂದ್ ಸೆಕೆಂಡ್.
ಇದು ಸೋಲಾರ್ದು ಆಗಿದೆಯಲ್ಲ ಸರ್?
ಶಾರ್ಟಾಗಿ ಹೇಳಿ ಸರ್.
ನಿನ್ನೆ ದಿವಸ ನನಗೆ ಕರೆ ಮಾಡಿರ್ತಾರೆ, ಖಾಸಗಿ ಕಂಪನಿಯವರು ಮಾಲೀಕರು ನಿಮ್ಮನ್ನು ಭೇಟಿ ಆಗ್ತಾರೆ ಪರ್ಸನಲ್ ಆಗಿ ಅಂದ್ರೆ. ನಾನು ಹೇಳಿದೆ, ನಾನು ಯಾವುದೇ ಹಣದ ಆಸೆ ಜಗ್ಗನಲ್ಲ, ಬಗ್ಗನಲ್ಲ, ಕುಗ್ಗನಲ್ಲ, ರೈತರ ಎಲ್ಲ ವರ್ಗದವ್ರ ಪರ ಈ ಒಂದು ಯಾರ ಆಸೆ ನಾನು ಜಗ್ಗಲ್ಲ, ಎಚ್ಚರಿಕೆ ಕೊಡ್ತಾನೆ. ಹೊನ್ನಾಳಿ ಏನು ಹರಳಳ್ಳಿ ಗ್ರಾಮ ಇರ್ಬೋದು, ಅರಬಟ್ಟೆ ಗ್ರಾಮದಲ್ಲಿ ನಿಮ್ಮ ಏನ್ ಟೆಂಡರ್ ಆಗಿದೆ ಅಂತ ಹೇಳ್ತಿಲ್ಲ, ಇಲ್ಲಿ ಅವಕಾಶ ಟೆಂಡರ್ ಆಗಿತ್ತಾನೆ, ಖಾಸಗಿ ಜಮೀನು ಖರೀದಿ ಮಾಡಕ್ಕೆ ಅವಕಾಶ ಇದೆ. ಅದು ಏನ್ ಸರ್ಕಾರಿ ಭೂಮಿನೇ ಬೇಕು ನಿಮಗೆ ನುಂಗಕ್ಕೆ? ಈ ಅಧಿಕಾರಿ ಕಳ್ಳಾಟಗಳು, ಅಧಿಕಾರಿಗಳು ಮತ್ತು ಇವರು ಕಳ್ಳಾಟದಿಂದ ಇಂಥ ಅನಾಹುತ ಆಗಿದೆ. ನಾನು ನಿನ್ನೆ ಇಟಾಚಿ ಮಿಷಿನರಿ ಎಲ್ಲ ಓಡಿಸಿದ ಬೆಳಗಿನ ಜಾವ ಐದು ಗಂಟೆಗೆ ಬಂದು ಟಿಕಾಣಿ ಹಾಕ್ಯಾರೆ. ನಾನು ಸವಾಲಾಗ್ತೀನಿ, ಒಬ್ಬ ರೈತನ ಮೇಲೆ, ನಿನ್ನೆ ಹೇಳಿದ್ದೀನಿ, ಒಬ್ಬ ರೈತನ ಮೇಲೆ ಹಲ್ಲೆ ಮಾಡಿದ್ರೆ ನಾನು ಫಸ್ಟ್ ಎದೆ ಕೊಟ್ಟು ನಿಲ್ತೀನಿ. ಒಬ್ಬ ರೈತನಿಗೆ ಲಾಠಿ ಚಾರ್ಜ್ ಮಾಡಿದ್ರೆ ಬಿಡಲ್ಲ. ಅಂದ್ರೆ ಉದ್ದೇಶ ಡಾಕ್ಟರ್ ಕರ್ಕೊಂಬಂದ್ರೆ ತಳ್ಳಾಟದಲ್ಲಿ ಗಾಯಗಳಾದ್ರೆ ಇವನು ಎತ್ಕೊಂಡು ಹೋಗಿ ಹಾಸ್ಪಿಟಲ್ ಸೇರ್ಸಕ್ಕೆ. ಈ ಅಧಿಕಾರಿ ಎಚ್ಚರಿಕೆ ಕೊಡ್ತೀನಿ, ಒಂದ್ ಇಂಚು ಭೂಮಿ ಬಿಟ್ಕೊಡಲ್ಲ ಅಂತ ಹೇಳಿ ಎಚ್ಚರಿಕೆ ಕೊಡ್ತಾ ಇದ್ದೀನಿ. ಇದು ಕಳ್ಳಾಟ, ಇದು ಅಧಿಕಾರಿಗಳು ಸಂಬಂಧಪಟ್ಟವ್ರು ಸೇರಿ ಈ ರೀಪ್ಲಾನ್ ಮಾಡಿದ್ರೆ ಇದನ್ನು ರದ್ದು ಮಾಡ್ಬೇಕಂತ ಹೇಳಿ ನಾನು ಒತ್ತಾಯ ಮಾಡಿದ್ದೀನಿ. ಮತ್ತು ನಾನು
ರದ್ದು ಮಾಡಿಸ್ಲೇಬೇಕು.
ತಡಿ ತಡಿ.
ಈಗಾಗಲೇ ಹೇಳಿದ್ದೀನಿ, ಇದನ್ನ ಸಂಬಂಧಪಟ್ಟ ಇದು ಗಮನಕ್ಕೆ ತಂದಿದ್ದೀನಿ ನಾನು.
ರದ್ದು ಮಾಡಿಸ್ಲೇಬೇಕು.
ಸರ್, ಈಗ ಫಾರ್ಮ್ ಫಿಫ್ಟಿ ತ್ರೀ ಅರ್ಜಿ ಹಾಕ್ತಾರೆ ಸರ್ ಒಂದ್ಸಲ ರೈತರು.
ಹೊಲಕ್ಕೆ ಬರೋರಿಗೆ ಒಂದು ಪರ್ಮಿಷನ್ ಕೊಡಕ್ಕೆ
ಫಿಫ್ಟಿ ತ್ರೀ ಫಿಫ್ಟಿ ಸೆವೆನ್ ಅರ್ಜಿ ಹಾಕಿದ್ರೆ ಅವ್ರಿಗೆ ಮಂಜೂರು ಮಾಡಕ್ಕೆ ಅವಕಾಶ ಇಲ್ಲ.
ಹಾಂ.
ಎರಡು ಸಾವಿರದ ಒಂಬೈನೂರ ತೊಂಬತ್ತರಿಗೆ ಹಾಕಿದ್ದಾರೆ, ಅಲ್ಲಿಂದ ಇಲ್ಲಿವರೆಗೆ ಮಂಜೂರು ಅರ್ಜಿ ಹಾಕಿರೋ ಅವ್ರ ಹತ್ರ ಅದಾವ ಡಾಕ್ಯುಮೆಂಟ್ಸ್,
ತೊಂಬತ್ತು ತೊಂಬತ್ತು ತೊಂಬತ್ತೊಂದರಲ್ಲಿ
ದಾಖಲೆ ಇದಾವೆ, ದಾಖಲೆ ಇದಾವೆ.
ತೊಂಬತ್ತೇಳರ ಮಟ್ಟ ಹಾಕಿದ್, ಐವತ್ತೇಳು.
ಎಂಡೋಸ್ಮೆಂಟ್ ಅದಾವೆ.